ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ವಿನಯ್ ಕುಮಾರ್ ಕೆಎಸ್ ಆಯ್ಕೆ. ಕೊರಟಗೆರೆ ಪಟ್ಟಣದ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ವಿನಯ್ ಕುಮಾರ್ ಕೆಎಸ್ ಮತ್ತು ಉಪಾಧ್ಯಕ್ಷರಾಗಿ ಸುಂದರಮ್ಮ ಕೆಎನ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹನುಮಾನ್ ಮಾತನಾಡಿ, ರಾಜಣ್ಣ ಎಚ್ಸಿ ಅವರು ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಹಕಾರ ಸಂಘವು ಈ ಹಿಂದೆ ನಷ್ಟದಲ್ಲಿ ಇದ್ದ ಕಸಬಾ ವಿಎಸ್ಎಸ್ಎನ್ ಬ್ಯಾಂಕ್ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರ ಪರಿಶ್ರಮದಿಂದ ಇಂದು ಕೊರಟಗೆರೆ ನಂಬರ್ 1 ಸ್ಥಾನದಲ್ಲಿ ಇದೆ ಎಂದರು. ನೂತನ ಅಧ್ಯಕ್ಷ ವಿನಯ್ ಕುಮಾರ್ ಮಾತನಾಡಿ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಸಹಕಾರ ಸಚಿವ ಕೆಎನ್ ರಾಜಣ್ಣನವರ ಆಶೀರ್ವಾದದೊಂದಿಗೆ ಎಲ್ಲಾ ನಿರ್ದೇಶಕರು ಸೇರಿದಂತೆ ಮುಖಂಡರುಗಳ ಸಹಕಾರದಿಂದ ಅವಿರೋಧವಾಗಿ ಆಯ್ಕೆಯಾಗಿ ಅಧ್ಯಕ್ಷನನ್ನಾಗಿ ಮಾಡಿದ್ದಕ್ಕೆ ಅವರಿಗೆಲ್ಲರಿಗೂ ನನ್ನ ಕಡೆಯಿಂದ ಅಭಿನಂದನೆಗಳು ಎಂದು ಹೇಳಿದ್ದಾರೆ. ನಿರ್ದೇಶಕ ಕೆವಿ ಪುರುಷೋತ್ತಮ್ ಮಾತನಾಡಿ, ಪಕ್ಷ ಭೇದವಿಲ್ಲದೆ ಇಂದು ವಿಎಸ್ಎಸ್ಎನ್ ಚುನಾವಣೆ ನಡೆದಿದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಸಹಕಾರಿ ಸಚಿವ ಕೆಎನ್ ರಾಜಣ್ಣ ಅವರ ನೇತೃತ್ವದಲ್ಲಿ ರೈತರಿಗೆ ಇನ್ನಷ್ಟು ಸಹಾಯ ಆಗಲಿದೆ. ನಾವು ಎಲ್ಲಾ ಸದಸ್ಯರು ಒಗ್ಗಟ್ಟಾಗಿ ಸೇರಿ ರೈತರಿಗೆ ಸಹಕಾರ ಕ್ಷೇತ್ರದಲ್ಲಿ ಸಿಗುವ ಸವಲತ್ತುಗಳನ್ನು ತಲುಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಹೇಳಿದ್ದಾರೆ.
ಅಧ್ಯಕ್ಷ ಸ್ಥಾನ ರಾಜೀನಾಮೆಯಿಂದ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲು ಉಪನಿಬಂಧಕರು ರಿಟರ್ನಿಂಗ್ ಅಧಿಕಾರಿಯಾಗಿ ನನ್ನನ್ನು ನೇಮಿಸಿರ್ತಾರೆ. ಅದೇ ರೀತಿ 9ರಿಂದ 11ರವರೆಗೂ ನಾಮಪತ್ರ ಅವಧಿ ಇರುತ್ತದೆ. 9ರಿಂದ 11ರ ನಾಮಪತ್ರ ಸ್ವೀಕರಣೆ ಅವಧಿಯಲ್ಲಿ ವಿನಯ್ ಕುಮಾರ್ ಕೆಎಸ್ ಸನ್ ಆಫ್ ಸಿದ್ದಲಿಂಗಯ್ಯ ಒಬ್ಬರೇ ನಾಮಪತ್ರ ಸಲ್ಲಿಸಿರೋದ್ರಿಂದ ವಿನಯ್ ಕುಮಾರ್ ಕೆಎಸ್ ಸನ್ ಆಫ್ ಸಿದ್ದಲಿಂಗಯ್ಯ ಅವರು ಮುಂದಿನ ಬಾಕಿ ಉಳಿದ ಅವಧಿಗೆ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆಂದು ರಿಟರ್ನಿಂಗ್ ಅಧಿಕಾರಿಯಾದ ನಾನು ಘೋಷಿಸಿರುತ್ತೇನೆ.
ಕೊರಟಗೆರೆ ಕಸ್ಬಾ ಪ್ಲಸ್ ಟೌನ್ ಸೇರಿ ಇವತ್ತು ಅಧ್ಯಕ್ಷ ಚುನಾವಣೆ ಇತ್ತು. ಈ ನಮ್ಮ ರಾಜಣ್ಣನವರು ರಾಜೀನಾಮೆ ತೆರವಿನಿಂದ ಇವತ್ತು ಕಸ್ಬಾ ಸೊಸೈಟಿದು ಅಧ್ಯಕ್ಷ ಚುನಾವಣೆ ಇತ್ತು. ಇವತ್ತು ನನಗೆಲ್ಲ ನಮ್ಮ ಸೊಸೈಟಿಯ ಎಲ್ಲ ಸಂಘದ ಸದಸ್ಯರು ಸೇರಿ ಇವತ್ತು ಅವಿರೋಧವಾಗಿ ನನ್ನೊಬ್ಬನೇ ಆಯ್ಕೆ ಮಾಡಿ ಇವತ್ತು ನಿಲ್ಲಿಸಿ ಅಧ್ಯಕ್ಷ ಸ್ಥಾನ ಮಾಡಿಕೊಟ್ಟವ್ರೆ. ಇದು ನಮ್ಮ ಜಿಲ್ಲೆಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೂ ಸಹಕಾರ ಮಂತ್ರಿಗಳಾದ ಕೆ.ಎನ್. ರಾಜಣ್ಣವರು, ರಾಜೇಂದ್ರ ಅವರು ನಮಗೆಲ್ಲ ಸಹಕಾರ ಕೊಟ್ಟು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡವ್ರೆ. ಈ ಸೊಸೈಟಿನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ತೀವಿ ಅಂತೇಳಿ ನಾವೆಲ್ಲ ಸಹಕಾರದಿಂದ ರಾಜಣ್ಣವರಾಗಲಿ, ಪರಮೇಶ್ ಸಾಹೇಬ್ರಾಗಲಿ, ನಮ್ಮ ಕಸ್ಬಾ ಸೊಸೈಟಿ ಇವತ್ತು ಟೌನು ನಿಯರೆಸ್ಟ್ ಇರೋದ್ರಿಂದ ಒಂದು ಅಭಿವೃದ್ಧಿ ಮಾಡಬೇಕು. ನಾವೆಲ್ಲ ಹೋಗಿ ಸಹಕಾರ ಕೇಳೇ ಕೇಳ್ತೀವಿ ರಾಜಣ್ಣವ್ರನ್ನು, ಪರಮೇಶ್ವರ್ನು. ನಮ್ಮ ಕಸ್ಬಾ ಸೊಸೈಟಿನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಇನ್ನೂ ಹೆಚ್ಚಿನ ಸಾಲ, ಈಗಾಗಲೇ ನಾವು ಸುಮಾರು ಒಂದು 4.5 ಕೋಟಿ ಸಾಲ ಕೊಟ್ಟಿದ್ದೀವಿ ನಮ್ಮ ಸೊಸೈಟಿಯಿಂದ. ಇನ್ನೂ ಹೋಗಿ ನಾವು ಕೇಳಿ ಬಡವರ ಪರವಾಗಿ ಕೆಲಸ ಮಾಡ್ತೀವಿ, ನಮ್ಮ ಸೊಸೈಟಿಗೆ ಇನ್ನೂ ಒಳ್ಳೆ ಹೆಸರು ತರ್ತೀವಿ ಅಂತೇಳಿ ನಾನೆಲ್ಲ ಆಯಿಸ್ತೀನಿ. ನಮ್ಮ ರಾಜಣ್ಣವರು ಮತ್ತು ಪರಮೇಶ್ ಸಾಹೇಬರು ಸೇರಿ ನಮಗೊಂದು ಒಂದು ಅನುದಾನ ಮಾಡಿಕೊಟ್ರೆ ನಮಗೊಂದು ಒಳ್ಳೆ ಕಸಬಾದಾಗ ಒಂದು ಬಿಲ್ಡಿಂಗ್ ಮಾಡೋಣ ಅನ್ನೋದು ನಮ್ಮ ಆಸೆ ಎಲ್ಲ ಇದೆ. ನಮ್ಮ ಡೈರೆಕ್ಟರ್ಗಳೆಲ್ಲ ಸೇರಿ ಮಾಡಿದ್ದೀವಿ. ಇದು ದೊಡ್ಡ ಸೊಸೈಟಿ ಆಗಿರೋದ್ರಿಂದ ನಾವೆಲ್ಲ ಸಹಕಾರ ಕೊಡ್ತಾರೆ ಅಂತೇಳಿ ನಮ್ಗೆ ನಂಬಿಕೆ ಇದೆ. ರಾಜಣ್ಣವರು ಮತ್ತು ಪರಮೇಶ್ ಸಾಹೇಬರು ಇದು ಮಾಡಿ ಮುಂದೆ ಹೋಗುವಂಥ ರೈತರ ಪರವಾಗಿ ಮತ್ತು ನಮ್ಮ ಎಲ್ಲ ರೈತರ ಪರವಾಗಿ ಕೆಲಸ ಮಾಡಿ ಇನ್ನೂ ಸಾಲ ತಂದು ಒದಗಿಸ್ಕೊಡ್ತೀವಿ ಅಂತೇಳಿ ನನ್ನ ಮಾತು ಹೇಳ್ತೀನಿ. ನಮಗೆಲ್ಲ ಸಹಕಾರ ಕೊಟ್ಟಂಥ ಸದಸ್ಯರು, ನಮ್ಮ ಸ್ನೇಹಿತರು ಎಲ್ಲ ಮತ್ತು ಪತ್ರಿಕಾ ಮಾಧ್ಯಮದ ಸ್ನೇಹಿತರು, ಆಮೇಲೆ ಅಧಿಕಾರಿ ವರ್ಗದವರು ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರವನ್ನು ಮಾಡ್ತೇನೆ.
ಇವತ್ತು ಕೊರಟಗೆರೆ ಕಸ್ಬಾ VSSN ಒಂದು ಅಧ್ಯಕ್ಷರ ಚುನಾವಣೆಯಾಗಿದೆ. ಅಧ್ಯಕ್ಷರ ಚುನಾವಣೆಯಲ್ಲಿ ಎಲ್ಲ ನಮ್ಮ ನಿರ್ದೇಶಕರು ಈ ಬಾರಿ ವಿನಯ್ ಕುಮಾರ್ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಈಗಾಗಲೇ ವಿನಯ್ ಕುಮಾರ್ ಅವರು ಏನು ರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳಾಗಿದ್ದರು ಏನು ನೆಟ್ಬಾಲಲ್ಲಿ. ಅದೇ ರೀತಿ ಕೊರಟಗೆರೆ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರಾಗಿದ್ದರು, ಒಂದು ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಸಮರ್ಥವಾಗಿ ನಿರ್ವಹಿಸಿದರು. ಇವಾಗ ಬಾರಿ ಯುವಕರಿಗೆ ನಾವು ಒಂದು ಸ್ಥಾನವನ್ನು ಕೊಟ್ಟು ಈಗ ಒಂದು ಕಸ್ಬಾ ಸೊಸೈಟಿನ ಮುನ್ನಡೆಸೋಣ ಅಂತ ನಾವು ಎಲ್ಲರೂ ಎಲ್ಲ ನಿರ್ದೇಶಕರು ಒಟ್ಟಾಗಿ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಈಗಾಗಲೇ ಈ ಒಂದು ಸೊಸೈಟಿ ಅರ್ಧಕ್ಕೆ ನಿಂತೋಗಿತ್ತು, ಮಧ್ಯದಲ್ಲಿ ಮುಳುಗೋಗುವಂಥ ಸೊಸೈಟಿನ ನಮ್ಮ ಸಹಕಾರ ಸಚಿವರಾದಂಥ ಕೆ.ಎನ್. ರಾಜಣ್ಣವರು ಮತ್ತೆ ಮೇಲೆತ್ತಿ ಎಲ್ಲ ರೈತರಿಗೂ ಒಳ್ಳೆಯದಾದಂತೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಈ ಒಂದು ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅನುದಾನ ಮತ್ತು ಅವರ ಒಂದು ಮಾರ್ಗದರ್ಶನದಲ್ಲಿ ಸೊಸೈಟಿನ ನಾವು ಹೆಚ್ಚಾಗಿ ವಿನಯ್ ಕುಮಾರ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಮುಂದುವರಿಸ್ತೀವಿ. ಇಡೀ ಕೊರಟಗೆರೆ ತಾಲೂಕಿಗೆ ಅತ್ಯಂತ ದೊಡ್ಡ ಸೊಸೈಟಿ ಇದು. ಕೊರಟಗೆರೆ ಟೌನು, ಹುಲಿಕುಂಟೆ, ಹಂಚಿಹಳ್ಳಿ ಹಾಗೂ ನೀಲ್ಗೊಂಡಿನ ಕೆಲವು ಗ್ರಾಮಗಳು ಸೇರಿ ಅತಿ ದೊಡ್ಡ ಸೊಸೈಟಿಯಾದ ಇಲ್ಲಿ ಅನೇಕ ಅನುದಾನಗಳನ್ನ ಮಾನ್ಯ ವಿನಯ್ ಕುಮಾರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಎಲ್ಲ ನಿರ್ದೇಶಕರು ಸೇರಿ ತರೋಂಥ ಕೆಲಸ ಮಾಡ್ತೀವಿ. ಒಂದು ರೈತರಿಗೆ ಏನು ರೈತರ ಕಷ್ಟಗಳಿಗಾಗ್ಬೋದು, ರೈತರ ಬೆಳೆ ಸಾಲಗಳಿಗಾಗ್ಬೋದು, ಎಲ್ಲವನ್ನೂ ಸಹ ಈ ಒಂದು ಸೊಸೈಟಿ ಒಂದು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡುತ್ತೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.
ಕೃಷಿ ಪತ್ತಿನ ಸಹಕಾರ ಸಂಘದ ಹೊಸ ಅಧ್ಯಕ್ಷರಾಗಿ ವಿನಯ್ ಕುಮಾರ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಸಂಘದಲ್ಲಿ ಸದ್ಯದಲ್ಲಿ ಈಗ 4 ಕೋಟಿವರೆಗೂ KCC ಸಾಲ ನೀಡಿದ್ದಾರೆ. ಈಗ ಒಂದು 700 ಜನ ಕೊಟ್ಟಿದ್ದಾರೆ. ಇನ್ನು ಮುಂದೆ ಇನ್ನಿರೋಕ್ಕೆ ಪೂರ್ತಿ ಕೆ.ಎನ್. ರಾಜಣ್ಣ ಹಾಗೂ ಗೃಹ ಸಚಿವರ ಇದರ ಮಾರ್ಗದರ್ಶನದಲ್ಲಿ ಇನ್ನು ಉಳಿದಿರೋ ಅವಕ್ಕೆಲ್ಲ ಸಹಕಾರ ಸಂಘದಿಂದ ಸಾಲ ಕೊಡಲು ಎಲ್ಲ ಪ್ರಯತ್ನ ಮಾಡಿ ವಿನಯ್ ಕುಮಾರ್ ಅವರು ಮಾಡ್ತಾರೆ ಅಂತೇಳಿ ನಾನು ಹೇಳ್ತೀನಿ.